ಸ್ನೇಹಿತರೆ, ನಲವತ್ತು ವರ್ಷ ವಯಸ್ಸಾದರೂ ರಂಗೋಲಿ ಸೀರಿಯಲ್ನ ನಟಿ ಮದುವೆಯಾಗದೆ ಯಾರಿಗಾಗಿ ಕಾಯ್ತಾ ಇದ್ದಾರೆ ಗೊತ್ತಾ? ಅದೆಂತ ಹುಡುಗ ಬೇಕಂತೆ ಕೇಳಿದ್ರ? ಹೌದು, ನಟಿ ಸಿರಿ ಅವರು ಅದೆಷ್ಟೋ ಕನ್ನಡಿಗರ ಮನೆ ಮಗಳಾಗಿ ಹೋಗಿದ್ರು. ಹೀಗೆ ಕನ್ನಡ, ತಮಿಳು, ತೆಲುಗು ಸೇರಿದಂತೆ ಸಾಕಷ್ಟು ಸೀರಿಯಲ್ಸ್ಗಳಲ್ಲಿ ನಟಿಸಿ ಜನಪ್ರಿಯ ನಟಿಯಾಗಿ ಹೊರಹೊಮ್ಮಿದ್ದ ಸಿರಿ ಅವರು ರಂಗೋಲಿಯಲ್ಲಿ ಪ್ರಪ್ರಥಮ ಬಾರಿಗೆ ನಟಿಸುವಾಗ ಪಿಯುಸಿ ಓದ್ತಾ ಇದ್ರಂತೆ. ಇವರು ನಲವತ್ತು ವರ್ಷವಾದರೂ ಮದುವೆಯಾಗದೆ ಇರೋಕೆ ಕಾರಣವೇನು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ಇವರನ್ನ ಇಷ್ಟಪಡೋದಾದ್ರೆ ತಪ್ಪದೆ ಈ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ಸ್ನೇಹಿತರೆ, ಫೆಬ್ರವರಿ ಎರಡು ಸಾವಿರದ ಒಂದರಿಂದ ಉದಯ್ ಟಿವಿಯಲ್ಲಿ ಪ್ರಸಾರವಾಗ್ತಾ ಇದ್ದಂತಹ ರಂಗೋಲಿ ಸೀರಿಯಲ್ನ ಎಂದಾದರೂ ಕನ್ನಡ ಕಲಿಯುತ್ತಿರುವ ಪ್ರೇಮಿಗಳು ಮರೆಯೋಕೆ ಸಾಧ್ಯನಾ? ಪ್ರತಿದಿನ ಸಂಜೆ ನೋಡುಗರಿಗೆ ಜಬರ್ದಸ್ತ್ entertainment ನೀಡ್ತಾ ಇದ್ದಂತಹ ಈ ಸೀರಿಯಲ್ ಈಗಲೂ ಅದೆಷ್ಟೋ ಮಹಿಳೆಯರಿಗೆ ಫೇವರೇಟ್. ಹೀಗೆ ಇರುವಾಗ ರಂಗೋಲಿ ಧಾರಾವಾಹಿಯ ಮೂಲಕ ತಮ್ಮ ಬಣ್ಣದ ಬದುಕನ್ನ ಪ್ರಯಾಣವನ್ನ ಆರಂಭಿಸಿದ ಈ ನಟಿ ಈಗ ಹೇಗಿದ್ದಾರೆ ಗೊತ್ತಾ? ಹೌದು, ಅದೊಂದು ಕಾಲದ ಕನ್ನಡ ಕಿರುತೆರೆಯಲ್ಲಿ ಬಹಳ ಜನಪ್ರಿಯವಾಗಿದ್ದ ಸಾಕಷ್ಟು ಧಾರಾವಾಹಿಗಳಲ್ಲಿ ರಂಗೋಲಿ ಮತ್ತು ಬದುಕು ಎರಡು ಸೀರಿಯಲ್ಗಳು ಸಹ ಜನರ ಮನಸ್ಸನ್ನ ಆಳವಾಗಿ ಸೇರಿದ್ದು ನಿಜ. ಇನ್ನು ಇವೆರಡು ಸೀರಿಯಲ್ಗಳಲ್ಲಿ ನಾಯಕ ನಟಿ ಸಿರಿ ಅವರು ಅದೆಷ್ಟೋ ಕನ್ನಡಿಗರ ಮನೆ ಮಗಳಾಗಿ ಹೋಗಿದ್ರು. ಹೀಗೆ ಕನ್ನಡ, ತಮಿಳು, ತೆಲುಗಿನಲ್ಲಿ ಕೂಡ ಸಾಕಷ್ಟು ಸೀರಿಯಲ್ಗಳಲ್ಲಿ ಜನಪ್ರಿಯ ನಟಿಯಾಗಿ ಅವರು ಟಾಪ್ ನಟಿಯಾಗಿ ಹೊರಹೊಮ್ಮಿದ್ದಂತಹ ಸಿರಿ ಅವರು ರಂಗೋಲಿಯಲ್ಲಿ ಪ್ರಪ್ರಥಮವಾಗಿ ನಟಿಸುವಾಗ ಪಿಯುಸಿಯಲ್ಲಿ ಓದ್ತಾ ಇದ್ರಂತೆ. ಬಹಳ ಚಿಕ್ಕ ವಯಸ್ಸಿಗೆ ಅಂಬಿಕಾ ಅನ್ನುವ ಪ್ರಸಿದ್ಧವಾದ ಪಾತ್ರ ದೊರಕಿ ಸಿರಿ ಅವರ ಅದೃಷ್ಟವೇ ಬದಲಾಯಿತು ಅಂದ್ರೆ ತಪ್ಪಾಗೋದಿಲ್ಲ. ಇನ್ನು ಪಿಯುಸಿ ಓದ್ತಾ ಇರುವಾಗಲೇ ಕನ್ನಡ ಸೀರಿಯಲ್ ಒಂದರ ಮೂಲಕ ಮನೆ ಮಾತಾದಂತಹ ಸಿರಿ ಅವರಿಗೆ ನಂತರ ಸಾಕಷ್ಟು ಸೀರಿಯಲ್ಗಳು ಕೈಬೀಸಿ ಕರೆದವು. ಅನಂತರ ತಮಿಳು, ಕನ್ನಡ ಹಾಗೂ ತೆಲುಗು ಸೀರಿಯಲ್ನ ಟಾಪ್ ನಟಿಯಾಗಿ ಹೊರಹೊಮ್ಮಿದ್ರು. ಇನ್ನು ಗೆಳೆಯರ ಒಂದಲ್ಲ ಎರಡಲ್ಲ ಬರೋಬ್ಬರಿ ಮೂವತ್ತು ಧಾರಾವಾಹಿಗಳಲ್ಲಿ ಅಭಿನಯ ಮಾಡ್ತಾ ಇದ್ದ ಸಿರಿ ಅವರು ಯಾವ ಹೀರೋಯಿನ್ಗೂ ಕೂಡ ಕಮ್ಮಿ ಇಲ್ಲದಂತಹ ಬೇಡಿಕೆಯನ್ನ ಹೊಂದಿದ್ರು. ಇನ್ನು ಎಂತಹ ಪಾತ್ರವನ್ನ ಕೊಟ್ಟರು ಕೂಡ ಅದರೊಳಗೆ ಪರಕಾಯ ಪ್ರವೇಶವನ್ನ ಮಾಡಿ ಕಿರುತೆರೆ ಪ್ರೇಕ್ಷಕರ ಮನಸ್ಸನ್ನ ಗೆಲ್ತಾ ಇದ್ದ ಸಿರಿ ಅವರು ಬರೋಬ್ಬರಿ ಮೂವತ್ತು ಸೀರಿಯಲ್ಗಳಲ್ಲಿ ಅಭಿನಯಿಸಿದ್ದಾರೆ. ಇನ್ನು ಸದಾಕಾಲ ಮುಗ್ಧ ಸೌಮ್ಯ ಹೆಣ್ಣು ಮಗಳ ಪಾತ್ರಕ್ಕೆ ಜೀವ ತುಂಬುತ್ತಿದ್ದ ಸಿರಿ ಅವರು ಮದುಮಗಳು ಎಂಬ ಧಾರಾವಾಹಿಯ ಮೂಲಕ ಪ್ರಥಮ ಬಾರಿಗೆ ಘಟವಾಣಿ ಅತ್ತೆಯ ಪಾತ್ರದಲ್ಲಿ ಕೂಡ ಕಾಣಿಸಿಕೊಂಡು ಪ್ರೇಕ್ಷಕರನ್ನ ರಂಜಿಸಿದ್ರು. ಹೀಗೆ ಹಲವಾರು ದಶಕಗಳಿಂದ ಸಿನಿ ಬದುಕಿನಲ್ಲಿ ತೊಡಗಿಸಿಕೊಂಡಿರುವ ಸಿರಿ ಮದುವೆಯಾಗದೆ ಇರೋದಕ್ಕೆ ಯಾಕೆ ಅನ್ನೋದಕ್ಕೆ ಅಭಿಮಾನಿಗಳ ತಲೆಯಲ್ಲಿ ಕಾಡ್ತಾ ಇರುವಂತಹ ಪ್ರಶ್ನೆಯಾಗಿದೆ. ಹೀಗಿರುವಾಗ ಸಂದರ್ಶನವೊಂದರಲ್ಲಿ ಈ ಕುರಿತು ಮಾಹಿತಿ ಹಂಚಿಕೊಂಡ ನಟಿ ಸಿರಿ, ತನ್ನ ವೃತ್ತಿ ಬದುಕನ್ನ ಅರ್ಥ ಮಾಡಿಕೊಳ್ಳುವ ಹಾಗೂ ಪ್ರತಿಯೊಂದು ಹೆಜ್ಜೆಯಲ್ಲೂ ಸಪೋರ್ಟ್ ಮಾಡುವವರು ಸಿಕ್ಕರೆ ಮಾತ್ರ ಮದುವೆಯಾಗ್ತೀನಿ, ಇನ್ನೂ ವರ ಸಿಕ್ಕಿಲ್ಲ ಅಂತ ಹೇಳಿದ್ದಾರೆ. ಏನೋ ಕಂಡೀಷನ್ ಹಾಕುವ ಮೂಲಕ ಮನೆಯವರ ಒತ್ತಾಯದ ಮೇರೆಗೆ ಮದುವೆಗೆ ಒಪ್ಕೊಂಡಿದ್ದಾರೆ ಎನ್ನಲಾಗ್ತಾ ಇದೆ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ.